Hi everyone, BeBridemakeup ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ನಾನು ರೀಸೆಂಟಾಗಿ ಪರ್ಚೇಸ್ ಮಾಡಿರೋ ಅಂತ Nykaa ಪ್ರಾಡಕ್ಟ್ಸ್ ಅವ್ರ ಬ್ರ್ಯಾಂಡ್ನ ನಾನಿಲ್ಲಿ ರಿವ್ಯೂ ಮಾಡ್ತಾ ಇದ್ದೀನಿ. ಸೊ ಈ ಪ್ರಾಡಕ್ಟ್ಸ್ ಯಾವ್ಯಾವ್ದು ಅಂತ ನೋಡೋಣ. ಆದಷ್ಟು ಪ್ರತಿಯೊಂದು ಬ್ರ್ಯಾಂಡ್ನ ನಾನು ವಿತಿನ್ 500 ಒಳಗಡೆನೆ ಪರ್ಚೇಸ್ ಮಾಡಿದ್ದೀನಿ. ಎವ್ರಿ ಡೇ ಮೇಕಪ್ಗೆ ಕೂಡ ಯೂಸ್ ಮಾಡುವಂಥ ಪ್ರಾಡಕ್ಟ್ಸ್ನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ನೀವು ಈ ಬ್ರ್ಯಾಂಡ್ಸ್ನ ಯಾವಾಗಾದ್ರೂ ಪರ್ಚೇಸ್ ಮಾಡಬೇಕು ಅಂತ ಅನ್ಕೊಂಡ್ರೆ ಪರ್ಚೇಸ್ ಮಾಡೋದಕ್ಕೂ ಮುಂಚೆ ಈ ವಿಡಿಯೋನ ಒಂದ್ಸತಿ ನೋಡ್ಬಿಟ್ಟು ಪರ್ಚೇಸ್ ಮಾಡಿ. ಅದ್ರ ಜೊತೆಗೆ ನಾನಿಲ್ಲಿ ಅಪ್ಲೈ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ, ಅದು ಹೇಗೆ ಕಾಣಿಸುತ್ತೆ, ಆ ಟೆಕ್ಸ್ಚರ್ ಹೆಂಗೆ ಫೀಲ್ ಆಗುತ್ತೆ ಅಂತ. ಸೊ ಇದರಿಂದ ನಿಮ್ಗೆ ಪರ್ಚೇಸ್ ಮಾಡೋದಕ್ಕೆ ಸ್ವಲ್ಪ ಹೆಲ್ಪ್ ಆಗ್ಬೋದು. ಹಾಗಾದ್ರೆ ಬನ್ನಿ, ಯಾವ್ಯಾವ ಪ್ರಾಡಕ್ಟ್ಸ್ನ ನಾನಿಲ್ಲಿ ಪರ್ಚೇಸ್ ಮಾಡಿದ್ದೀನಿ ಅದನ್ನ ನೋಡೋಣ. ಇದೆಲ್ಲ ನಾನು Nykaa ಇಂದ ಪರ್ಚೇಸ್ ಮಾಡಿರೋಂಥ ಬ್ರ್ಯಾಂಡ್. ಸಾಕಷ್ಟು ಬ್ರ್ಯಾಂಡ್ಗಳಿದೆ, ಬೇರೆ ಬೇರೆ ಬ್ರ್ಯಾಂಡ್ಸ್ ಇಂದ ನಾನು ಈ ಪ್ರಾಡಕ್ಟ್ಸ್ನ ತಗೊಂಡಿದ್ದೀನಿ. ಆ್ಯಂಡ್ ಇವಾಗ ನೈಕಾನಲ್ಲಿ ಸೇಲ್ ನಡೀತಾ ಇರೋದ್ರಿಂದ ನಮಗೆ ಕಮ್ಮಿ ಕೂಡ ಸಿಗುತ್ತೆ. ಆ್ಯಂಡ್ ಈ ಎಲ್ಲ ಬ್ರ್ಯಾಂಡ್ಸ್ ವಿತಿನ್ 400 ರುಪೀಸ್ನಲ್ಲೇ ಇರೋದು, ಅಂದರೆ ಪ್ರತಿಯೊಂದ್ರದ್ದು ಕಾಸ್ಟ್, ಟೋಟಲ್ ಕಾಸ್ಟ್ ಅಲ್ಲ. ಸೊ ಮೊದಲನೇದಾಗಿ ನಾನಿಲ್ಲಿ ಪರ್ಚೇಸ್ ಮಾಡಿರೋದು dotandkey ಅವ್ರದ್ದು ಗ್ಲೈಕಾಲಿಕ್ toner. ಇದನ್ನ ನಾನು ಇವತ್ತೇ ಯೂಸ್ ಮಾಡಿದೆ, ತುಂಬಾ ಚೆನ್ನಾಗಿದೆ ಈ toner. ಸೊ ಗ್ಲೈಕಾಲಿಕ್ toner ಬಂದು ಸ್ವಲ್ಪ ಫೇಸ್ನ ಬ್ರೈಟ್ ಮಾಡುತ್ತೆ, ಸ್ವಲ್ಪ ಬ್ರೈಟ್ ಮಾಡುತ್ತೆ. ಅಂಡ್ ಹಾಗೆ ಆಂಟಿ ಏಜಿಂಗ್ ಪ್ರಾಬ್ಲಮ್ಸ್ ಇರೋರು ಕೂಡ ಇದನ್ನ ಯೂಸ್ ಮಾಡ್ಬೋದು. Easy to carry, fits in your pocket or a makeup purse ಅಂತ ಹೇಳ್ಬೋದು. ನೆಕ್ಸ್ಟ್ ಪರ್ಚೇಸ್ ಮಾಡಿರೋದು ಇನ್ಸೈಟ್ ಬ್ರ್ಯಾಂಡ್ ಅವ್ರದ್ದು color corrector. ಈ color corrector ನಮಗೆ ತುಂಬಾ ಹೆಲ್ಪ್ ಆಗುತ್ತೆ, ಯಾಕಂದ್ರೆ ನಾವು ಬೇರೆ ಬೇರೆ ಸ್ಕಿನ್ ಟೋನ್ ಮೇಲೆ ವರ್ಕ್ ಮಾಡ್ತೀವಿ. ಇದು ಕ್ರೀಮ್ ಟೆಕ್ಸ್ಚರ್. ನಾನಿವತ್ತು ಒನ್ makeup ಮಾಡ್ಕೊಂಡಾಗ ಇದನ್ನ ಯೂಸ್ ಮಾಡಿದೆ, ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್ ಅಂಡ್ ತುಂಬಾ ಲೈಟ್ ಆಗಿದೆ. ಅದರಿಂದ ಎಕ್ಸ್ಟ್ರಾ ಬೇಕು ಅಂತಂದ್ರೆ ಪ್ರಾಡಕ್ಟ್ನ ಹಚ್ಕೊಂಡು ಬಿಲ್ಡ್ ಮಾಡ್ಕೋಬಹುದು. ಬಟ್ ಕರೆಕ್ಟರ್ಸ್ ನೀವು ನಿಮ್ಮ ಸ್ಕಿನ್ ಟೋನ್ಗೆ ಯಾವ್ದು ಬೇಕೋ ಅದನ್ನ ಮಾತ್ರ ತಗೋಬಹುದು. ಸಿಂಗಲ್ ಕಲರ್ಸ್ ಕೂಡ ಸಿಗುತ್ತೆ, ಪ್ಯಾಲೆಟೇ ಪರ್ಚೇಸ್ ಮಾಡಬೇಕು ಅಂತಿಲ್ಲ. But I think palette cost ಕೂಡ ತುಂಬಾ ರೀಸನಬಲ್ ಆಗಿದೆ ಅಂತಾನೆ ಹೇಳ್ಬೋದು. ಜಸ್ಟ್ 210 ರುಪೀಸ್ಗೆ ನಾನು ಈ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದ್ದೀನಿ.
ನೆಕ್ಸ್ಟ್ ಪ್ರಾಡಕ್ಟ್ ಬಂದು swissbeauty ಅವ್ರದ್ದು ಮ್ಯಾಟಿಫೈಯಿಂಗ್ ಪ್ರೈಮರ್. ಇದು ಒಂದು ಆಯಿಲಿ ಸ್ಕಿನ್ ಅವ್ರಿಗೆ ತುಂಬಾ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಈ ಗ್ಲೈಕಾಲಿಕ್ toner ಬಂದು ಆಂಟಿ ಏಜಿಂಗ್, ಸ್ವಲ್ಪ ಮೆಚೂರ್ಡ್ ಸ್ಕಿನ್ ಅವ್ರು ಯೂಸ್ ಮಾಡ್ಬೋದು. color corrector ಕ್ರೀಮ್ ಬೇಸಿಸ್ ಅಲ್ಲಿ ತಗೊಂಡಿದ್ದೀನಿ. ಕ್ರೀಮ್ ಬೇಸಿಸ್ ಎಲ್ಲ ಡ್ರೈ ಸ್ಕಿನ್ ಅವ್ರಿಗೆ ಸೂಟ್ ಆಗುತ್ತೆ. ಮ್ಯಾಟಿಫೈಯಿಂಗ್ ಪ್ರೈಮರ್ ಅಂತಂದ್ರೆ ಆಯಿಲಿ ಸ್ಕಿನ್ ಇರೋ ಅಂತವ್ರಿಗೆ ಸ್ವಲ್ಪ ಮ್ಯಾಟಿಫೈಡ್ ಲುಕ್ ಕೊಡುತ್ತೆ. ಸೊ ತುಂಬಾ ಆಯಿಲಿ ಆಯಿಲಿ ಅಂತ ಅನ್ಸಲ್ಲ. ಈ ಪ್ರೈಮರ್ ಕಾಸ್ಟ್ ಬಂದು 119 ರುಪೀಸ್. ಸೊ ಇದು ತುಂಬಾ ಚಿಕ್ಕದು ಟೆಸ್ಟರ್ ಪ್ಯಾಕ್ ಅಂತ ಹೇಳ್ಬೋದು. ಯಾರಾದ್ರೂ ಪ್ರಾಡಕ್ಟ್ನ ಟ್ರೈ ಮಾಡಬೇಕು ಅಂತಂದ್ರೆ ಒಂದು ಚಿಕ್ಕ ಪ್ರಾಡಕ್ಟ್ ಮೇಲೆ ಇನ್ವೆಸ್ಟ್ ಮಾಡಿ, ಕ್ವಾಂಟಿಟಿ ಚಿಕ್ಕದಾಗಿದ್ದು ಆಮೇಲೆ ಅದನ್ನ ಆ ಪ್ರಾಡಕ್ಟ್ ಇಷ್ಟ ಆಯ್ತು ಅಂತಂದ್ರೆ ನೀವು ದೊಡ್ಡ ಪ್ಯಾಕೇಜಿಂಗ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೋದು. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಶುಗರ್ ಕಾಸ್ಮೆಟಿಕ್ಸ್ ಅವ್ರದ್ದು. ಇದು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ಇದು ರಿವ್ಯೂ ಹಾಕ್ತಾ ಇದ್ದೀನಿ. ಇದು ಮತ್ತೆ ಪೌಡರ್ ಪೇಸ್ಟ್, ಇದು ಜೆಲ್ ಫಾರ್ಮುಲಾ highlighter, ಅಮೇಸಿಂಗ್. ಇದ್ರ ಶೇಡ್ ಬಂದು ಗೋಲ್ಡ್ ಗೋಲ್ ಅಂತ. ಅದ್ರ ಟೆಕ್ಸ್ಚರ್ ಆಗ್ಲಿ ಅದ್ರ ಪಿಗ್ಮೆಂಟ್ ಆಗ್ಲಿ ಅಷ್ಟು ಚೆನ್ನಾಗಿದೆ. ಅಂಡ್ ಅಗೇನ್ ಡ್ರೈ ಸ್ಕಿನ್ ಅವ್ರಿಗೆ ಸೂಟ್ ಆಗತ್ತೆ. ಎಕ್ಸ್ಟ್ರಾ ಗ್ಲೋ ಬೇಕು, makeup ತುಂಬಾ ಗ್ಲೋಯಿ ಆಗಿರ್ಬೇಕು, ಡ್ಯೂಯಿ ಆಗಿರ್ಬೇಕು ಅಂತ ಅನ್ನೋರ್ಗೆ ತುಂಬಾ ಚೆನ್ನಾಗಿದೆ ಇದ್ರ ಪಿಗ್ಮೆಂಟ್. ಇವ್ರದ್ದು ಪೌಡರ್ ಫಾರ್ಮ್ಗಿಂತ ಈ gel form is very nice ಅಂತ ಹೇಳ್ಬೋದು. ಇದ್ರ ಕಾಸ್ಟ್ ಬಂದು 499. ನೆಕ್ಸ್ಟ್ ಬ್ರ್ಯಾಂಡ್ ಬಂದು ಇದೊಂದು ಡಿಫ್ರೆಂಟ್ ಬ್ರ್ಯಾಂಡ್, prayush ಅಂತ ಬ್ರ್ಯಾಂಡ್ ಹೆಸರು. ಇವ್ರದ್ದು ಸ್ವೀಟ್ ಚೀಕ್ಸ್ ಅಂತ ಲಿಕ್ವಿಡ್ blush. ಲಿಕ್ವಿಡ್ blush ಯಾರು ಯೂಸ್ ಮಾಡ್ಬೋದು? ಆಯಿಲಿ ಸ್ಕಿನ್ ಇರೋರು ಲಿಕ್ವಿಡ್ blush ನ ಯೂಸ್ ಮಾಡ್ಬೋದು. ಸೊ ಇಲ್ಲಿ ಇದು ತುಂಬಾ ಕ್ಯೂಟ್ ಆಗಿದೆ ಅಂತ ಹೇಳ್ತೀನಿ, ಯಾಕಂದ್ರೆ it looks like a chocolate wrapper ತರ ಅನ್ಸುತ್ತೆ. ಅಂಡ್ ತುಂಬಾ ಫ್ರೇಗ್ನೆನ್ಸ್ ಚೆನ್ನಾಗಿದೆ. blush ಸ್ವಲ್ಪ ಲೈಟ್ ಆಗಿ ಬೇಕಾಗಿರೋಂಥವ್ರು ಇದನ್ನ ಯೂಸ್ ಮಾಡ್ಬೋದು. ಲಿಟ್ರಲಿ ಚಾಕ್ಲೇಟ್ ಫ್ಲೇವರ್ ಇದೆ, ಇದು ಸ್ಟ್ರಾಬೆರಿ ಫ್ಲೇವರ್. ಅಂಡ್ ಲಿಕ್ವಿಡ್ blush ನ ಆಯಿಲಿ ಸ್ಕಿನ್ ಇರೋರು ಯೂಸ್ ಮಾಡ್ಬೋದು. ಅಂಡ್ ಪ್ರಾಡಕ್ಟ್ ಸ್ವಲ್ಪ ಲೈಟ್ ಆಗಿರುತ್ತೆ, ತುಂಬಾ ಜಾಸ್ತಿ ಹಾಕೊಂಡಂಗೆ ಅನ್ಸಲ್ಲ. ನಿಮಗೆ blush ಜಾಸ್ತಿ ಬೇಕು ಅಂತಂದ್ರೆ 2ರಿಂದ 3 ಸತಿ ಅಪ್ಲೈ ಮಾಡ್ಕೋಬಹುದು. ಅಂಡ್ ಇಲ್ಲಿ ನಾನು ತೋರಿಸ್ತಾ ಇರೋ ಪ್ರಾಡಕ್ಟ್ ಎಲ್ಲ ತುಂಬಾ ಸ್ಮಾಲ್ ಕ್ವಾಂಟಿಟಿ ಇರುವಂತದ್ದು. ಸೊ ಯಾಕಂದ್ರೆ ನಮ್ಮ ವ್ಯಾನಿಟಿ ಏನಿದೆ ಅದರಲ್ಲಿ ಈಸಿಯಾಗಿ ಫಿಟ್ ಆಗ್ಬೇಕು ಅಂತ. ನೆಕ್ಸ್ಟ್ ಇಲ್ಲಿ ನಾನು swissbeauty ಅವ್ರದ್ದು ಕ್ರೀಮ್ ಮಾಯಶ್ಚರೈಸರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದ್ರ ಅಪ್ಲಿಕೇಶನ್ ಮೆಥಡು ನಾನು ಇಲ್ಲಿ ವಿಡಿಯೋನಲ್ಲಿ ತೋರಿಸ್ತೀನಿ. ಇದು cream basis blush ಅಥವಾ ಕ್ರೀಮ್ ಪ್ರಾಡಕ್ಟ್ ಡ್ರೈ ಸ್ಕಿನ್ ಅವ್ರಿಗೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಕೋರಲ್ ಶೇಡ್ ಯೂಸ್ ಮಾಡ್ತಾ ಇದ್ದೀನಿ. ಇದ್ರ ಹೆಸರೇ ಕ್ಯಾಂಡಿ ಕೋರಲ್ ಅಂತ.
ಅಗೇನ್ ಪಿಗ್ಮೆಂಟ್ ತುಂಬ ತುಂಬ ಚೆನ್ನಾಗಿದೆ. ಇದ್ರ ಕಾಸ್ಟು 219, ಇದ್ರ cost ₹219 and good investment and vegan free product ಕೂಡ. ಸೊ ಇಲ್ಲಿ ನಾನು ರಿವ್ಯೂ ಮಾಡ್ತಾ ಇರೋದು swissbeauty ಅವ್ರದ್ದು cream blush. ಈ blush ಬಂದು ಒಂದು ಸ್ವಲ್ಪ ಕೋರಲ್, ಇದ್ರ ಹೆಸರು ಕೋರಲ್ ಕ್ಯಾಂಡಿ ಅಂತ. ಅಫ್ಕೋರ್ಸ್ ಸ್ವಲ್ಪ ಆರೆಂಜಿಶ್ ಟೋನಲ್ಲಿ ಇರುತ್ತೆ and cream basis. So cream texture ಅಂತ ಹೇಳಿದ ತಕ್ಷಣನೇ ಡ್ರೈ ಸ್ಕಿನ್ ಅವ್ರಿಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಯಾವಾಗಲೂ cream blush ಇಟ್ಕೊಂಡಾಗ ನೀವು ಫಿಂಗರಲ್ಲಾದರೂ ಬ್ಲೆಂಡ್ ಮಾಡ್ಬೋದು ಅಥವಾ ಬ್ಯೂಟಿ ಬ್ಲೆಂಡರಲ್ಲಾದರೂ ಬ್ಲೆಂಡ್ ಮಾಡ್ಬೋದು. ಬಟ್ ಪೌಡರ್ಸ್ ಅಂತ ಇದ್ದಾಗ ಮಾತ್ರ you can use a powder brush. So blending ಯಾವಾಗ್ಲೂ ಒಂದ್ಸತಿ ಸ್ಮೈಲ್ ಮಾಡಿ ಹಿಂಗೆ ಟ್ಯಾಪ್ ಮಾಡ್ತಾ ಹೋಗಿ. ಸೊ ಯಾವಾಗಲೂ ಕಮ್ಮಿ ಪ್ರಾಡಕ್ಟ್ ಹಚ್ಕೊಂಡು ಬೇಕಾದಾಗ ಮಾತ್ರ ಆ ಪ್ರಾಡಕ್ಟ್ನ ಜಾಸ್ತಿ ಮಾಡ್ತಾ ಹೋಗ್ಬೋದು. ಒಂದು ಇದರ ಟೆಕ್ಸ್ಚರ್ ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ನ್ಯಾಚುರಲ್ ಆಗು ಅನ್ಸುತ್ತೆ. ತುಂಬ ಹೆವಿನೆಸ್ ಆಗಿ ತುಂಬ ಜಾಸ್ತಿ ಹಚ್ಕೊಂಡಿದ್ವಿ ಅನ್ನೋ ಫೀಲಿಂಗ್ ಕೂಡ ಇರಲ್ಲ. ನಾನಿಲ್ಲಿ 2 ಸತಿ ಹಚ್ಕೊಂಡೆ, ಬಟ್ ಬೇಕಾದವರು ಇನ್ನೂ ಕಮ್ಮಿ ಒಂದ್ ಸತಿಗೆ ಮಾತ್ರ ಯೂಸ್ ಮಾಡ್ಬೋದು. ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡಬೇಕು ಅಂದಾಗ ಮತ್ತೆ ಫಿಂಗರಲ್ಲಿ ಟ್ಯಾಪ್ ಮಾಡಿಕೊಂಡು ಪ್ರಾಡಕ್ಟ್ನ ಬಿಲ್ಡ್ ಮಾಡ್ಕೊಂಡು ಹೋಗ್ಬೋದು. ಅಗೇನ್ ಒಂದ್ಸತಿ ಕ್ರೀಮ್ ಬೇಸಿಸ್ ನೀವು ಪ್ರಾಡಕ್ಟ್ ಹಚ್ಕೊಂಡ್ಮೇಲೆ ಯಾವಾಗ್ಲೂ ಪೌಡರ್ನಲ್ಲಿ ನೀವು ಸೀಲ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಇನ್ವೆಸ್ಟ್ ಮಾಡಿರೋದು ಮಾರ್ಸ್ ಅವ್ರದ್ದು compact, ಮಾರ್ಸ್ ಅವ್ರದ್ದು setting powder. So Mars is a brand. ಇಲ್ಲಿ ನಾನು ಯೂಸ್ ಮಾಡ್ತಿರೋವಂಥದ್ದು ಟ್ರಾನ್ಸ್ಪರೆಂಟ್ ಪೌಡರ್. ಇದನ್ನ ಅಪ್ಲೈ ಮಾಡಿ ತೋರಿಸಿದ್ದೀನಿ ವಿಡಿಯೋನಲ್ಲಿ, you can see. And ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಫಿನಿಶಿಂಗ್ ಆ್ಯಂಡ್ ಸೆಟ್ಟಿಂಗ್ ಕೂಡ ಅಷ್ಟು ಚೆನ್ನಾಗಿ ಕೊಡುತ್ತೆ makeup ಆದಮೇಲೆ. ನೈಕಾ ಅವ್ರಿಗಿಂತ ಇದು ತುಂಬ ಚೆನ್ನಾಗಿದೆ. ಇದ್ರ ಕಾಸ್ಟ್ ಬಂದು ₹275 ಅಷ್ಟೇ. ಸೊ ಇಲ್ಲಿ ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಮಾರ್ಸ್ ಅವ್ರದ್ದು, ಫೋಟೋನಲ್ಲಿ ತೋರಿಸ ಹಾಗೆ ಮಾರ್ಸ್ ಅವ್ರದ್ದು setting powder. ಸೊ ಇದರಲ್ಲಿ ಆಲ್ರೆಡಿ ಅವರು ಪ್ಯಾಕೇಜ್ನ ಸೀಲ್ ಮಾಡಿದ್ದಾರೆ. ಒಂದ್ಸತಿ ಪ್ಯಾಕೇಜ್ನ ತೆಕ್ಕೊಳ್ಳೋಣ. ಸೊ ಯಾವಾಗ್ಲೂ ಲೂಸ್ ಪೌಡರ್ನ ನಾರ್ಮಲ್ ಆಗಿ ಹಚ್ಕೋಬೇಕಂದ್ರೆ ಪೌಡರ್ ಬ್ರಷ್, ಸ್ವಲ್ಪ ಸ್ಟ್ರಾಂಗ್ ಆಗಿ ಕಾಣಿಸ್ಬೇಕು ಅಂದ್ರೆ, ಪೌಡರ್ನ ಚೆನ್ನಾಗಿ ಸೀಲ್ ಮಾಡಬೇಕು ಅಂದ್ರೆ you have to use a puff. ಅವರು ಕೂಡ ಒಂದು ಪಫ್ ಕೊಟ್ಟಿದ್ದಾರೆ, ಅದನ್ನೇ ಯೂಸ್ ಮಾಡೋಣ. ಸೊ ಆವಾಗ ಏನ್ ಮಾಡ್ಬೇಕಾಗತ್ತೆ, you can ಇದರಲ್ಲಿ ಫಿಂಗರ್ ಹಿಂಗೆ ಅನ್ಕೊಂಡು, ಸೊ ಅವಾಗ ಪೌಡರ್ ಗ್ರಿಪ್ ಅಂದ್ರೆ ಪಫ್ದು ಗ್ರಿಪ್ ಇರುತ್ತೆ. ಇದು ಟ್ರಾನ್ಸ್ಪರೆಂಟ್ ಪೌಡರ್. ಸೊ ಈ ತರ ನಾವು ಪ್ರೆಸ್ ಮಾಡ್ತಾ ಕೂಡ ಅಪ್ಲೈ ಮಾಡ್ಬೋದು. ಅಂದ್ರೆ ತುಂಬಾ ಆಯಿಲ್ ಕಂಟೆಂಟ್ ಇದ್ರೆ, ಆಯಿಲಿ ಆಯಿಲಿ ಸ್ಕಿನ್ ಇದ್ರೆ ಪೌಡರ್ನ ಪ್ರೆಸ್ ಮಾಡಿ ಯೂಸ್ ಮಾಡ್ಬೇಕಾಗತ್ತೆ. ನಾರ್ಮಲ್ ಆಗಿ ಸೀಲ್ ಮಾಡಬೇಕು ಅಂತಂದ್ರೆ ಜಸ್ಟ್ ಪೌಡರ್ ಬ್ರಷ್ ಅಲ್ಲಿ ಹಿಂಗೆ ಅನ್ಕೊಂಡ್ರೆ ಸಾಕು. ಆಕ್ಚುಲಿ ಇವ್ರದ್ದು ಟ್ರಾನ್ಸ್ಲೂಸೆಂಟ್ ಪೌಡರ್ ತುಂಬಾ ಚೆನ್ನಾಗಿದೆ, ತುಂಬಾ ಮ್ಯಾಟಿಫೈ ಮಾಡುತ್ತೆ. ಒಂಥರ ಈ ಫಿಲ್ಟರ್ ಎಫೆಕ್ಟ್ ಅಂತಾರಲ್ಲ, ಆ ಥರನೂ ಕೊಡುತ್ತೆ. ಬೆಸ್ಟ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು. If U C Nykaa compact ಇದು ತುಂಬಾ ಚೆನ್ನಾಗಿದೆ. So there you go, Mars brand ಅವ್ರದ್ದು loose powder, but it is translucent. ಇದಕ್ಕೆ ಕಲರ್ ಯಾವುದೂ ಇರಲ್ಲ. ಸೊ ನಿಮ್ಮ ಫೌಂಡೇಶನ್ ಹೆವಿ ಆಯಿತು ಅಂತಂದ್ರೆ ಕೂಡ ನೀವು ಇದನ್ನ ಪೌಡರ್ನ ಯೂಸ್ ಮಾಡ್ಕೊಂಡಾಗ ಹೆವಿ ಅನ್ಸಲ್ಲ. compact ಅಲ್ಲಿ ಕಲರ್ಡ್ ಯೂಸ್ ಮಾಡಿದಾಗ ಏನಾಗುತ್ತೆ, ಫೌಂಡೇಶನ್ ಜಾಸ್ತಿ ಆಗೋಗಿ compact ಜಾಸ್ತಿ ಆಗೋದ್ರೆ makeup ತುಂಬಾ ಹೆವಿ ಅಂತ ಅನ್ಸುತ್ತೆ. ಸೊ ಅಂತ ಟೈಮಲ್ಲಿ ನೀವು ಈ ತರ ಲೂಸ್ ಪೌಡರ್ ಟ್ರಾನ್ಸ್ಪರೆಂಟ್ ಕಲರ್ ಇರೋದು ಚೂಸ್ ಮಾಡ್ಕೋಬಹುದು. ನೆಕ್ಸ್ಟ್ swissbeauty brand ಅವ್ರದ್ದು ಇಲ್ಲಿ ನಾನು ಸ್ಟಿಕ್ highlighter ನ ಯೂಸ್ ಮಾಡ್ತಾ ಇದ್ದೀನಿ. Again stick highlighters combination skin ಇರೋವಂಥವ್ರು use ಮಾಡ್ಬೋದು. ಇಲ್ಲಿ you can see ಅದ್ರ ಕಲರ್ ಅಷ್ಟು ಚೆನ್ನಾಗಿದೆ. ಇದು ಕೂಡ ಗೋಲ್ಡ್ ಶೇಡ್ ಇರುವಂಥದ್ದು. ಇದ್ರ ಹಿಂದೆ ಈ ತರ ಬಫ್ ಬರುತ್ತೆ. ಸೊ ನಾವು ಬ್ಲೆಂಡಿಂಗ್ ಮಾಡ್ಬೇಕಂದ್ರೆ ಸಪ್ರೇಟ್ ಆಗಿ ಇನ್ನೊಂದು ಬ್ರಷ್ ಯೂಸ್ ಮಾಡ್ಬೇಕಾಗಿಲ್ಲ, ಇದ್ರ ಹಿಂದೆನೆ ಬ್ರಷ್ ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟ್ ನಾನಿಲ್ಲಿ ಪರ್ಚೇಸ್ ಮಾಡಿರೋದು ವಾಟರ್ ಪ್ರೂಫ್ eyeliner. ಈ ಬ್ರ್ಯಾಂಡ್ ಬಂದು AYA ಅಂತ. ಎರಡು ಕಲರ್ಸ್ ನಾನಿಲ್ಲಿ ಚೂಸ್ ಮಾಡಿದ್ದೀನಿ. ಇದು ಐಲೈನರೇ ಆಗಿರ್ಬೋದು, ಬಟ್ ನಾನಿಲ್ಲಿ ಯೂಸ್ ಮಾಡ್ತಿರೋದು ಬ್ಲೂ ಅಂಡ್ ಗ್ರೀನ್, ಎರಡು ಕಲರ್ ಬ್ಲೂ ಅಂಡ್ ಗ್ರೀನ್. ಇದರ makeup ಮತ್ತೆ eyeliner ನಾನು ನೆಕ್ಸ್ಟ್ ಕಮಿಂಗ್ ವಿಡಿಯೋನಲ್ಲಿ ಮಾಡಿ ತೋರಿಸ್ತೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂಡ್ ನೋಟಿಫಿಕೇಶನ್ ಬಟನ್ನ ಕ್ಲಿಕ್ ಮಾಡಿದ್ರೆ ಫ್ಯೂಚರ್ನಲ್ಲಿ ಬರ್ತಿರೋ ವಿಡಿಯೋಸ್ ಇನ್ಫಾರ್ಮೇಶನ್ ಕೂಡ ನಿಮಗೆ ಸಿಗ್ತಾ ಇರುತ್ತೆ. ಸೊ ಇದರಲ್ಲಿ ಕ್ರಿಯೇಟ್ ಮಾಡುವಂತ makeup ಲುಕ್ಸ್ನ ಕೂಡ ನೀವು ನೋಡ್ಬೋದು. ಅಂಡ್ ಎರಡು ಪ್ರಾಡಕ್ಟ್ಗೆ ನಾನು ಪೇ ಮಾಡಿರೋದು 250 ರುಪೀಸ್.
ಸೊ ಬಾಟಲ್ ಪ್ಯಾಕೇಜಿಂಗ್ ಈ ತರ ಬರುತ್ತೆ. ಇದು ಎಷ್ಟು ಚೆನ್ನಾಗಿ, ಇದು ಒಂದು ಎಮರಲ್ಡ್ ಗ್ರೀನ್ ಅಂತ ಹೇಳ್ಬೋದು. ಅಂಡ್ ಇದ್ರ ಕನ್ಸಿಸ್ಟೆನ್ಸಿ ಕೂಡ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ಇದನ್ನ ಯೂಸ್ ಮಾಡ್ತಾ makeup ಲುಕ್ನ ಕ್ರಿಯೇಟ್ ಮಾಡ್ತೀನಿ. ಸೊ ಇದೊಂದು ಎಲೆಕ್ಟ್ರಿಕ್ ಬ್ಲೂ ಶೇಡ್ ಅಂತ ಹೇಳ್ಬೋದು. ಅಂಡ್ 250 ರುಪೀಸ್ಗೆ ಇಷ್ಟೊಂದು ಚೆನ್ನಾಗಿರೋಂಥ ಲೈನರ್, ಒಳ್ಳೆ ಶೈನ್ ಇದೆ, ಪಿಗ್ಮೆಂಟ್ ತುಂಬಾ ಚೆನ್ನಾಗಿದೆ. ಸೊ ನಾವು ಟ್ರೆಂಡಿಯಾಗಿ ಕಾಣಿಸ್ಬೇಕು, ಒಂದ್ ಸ್ವಲ್ಪ ನಮ್ಮ makeup ಡಿಫ್ರೆಂಟ್ ಆಗಿ ಯೂಸ್ ಮಾಡಬೇಕು ಅಂತಂದ್ರೆ ಇದೆರಡು ಕಲರ್ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಮ್ಯಾಟ್ ಲುಕ್ ಅಂತ ಒಂದು ಬ್ರ್ಯಾಂಡ್. ಇದು ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. So makeup oil control waterproof makeup ಬೇಕು ಅಂತಂದವರು ಇದನ್ನ ಯೂಸ್ ಮಾಡ್ಬೋದು. ಸೊ makeup ಆದ್ಮೇಲೆ ಒಂದ್ಸತಿ ಬ್ರಷ್ನ ತಗೊಂಡು ಕಂಪ್ಲೀಟ್ ಫೇಸ್ ಮೇಲೆ ಇದನ್ನ ಹಾಕೊಂಡ್ರೆ ನಿಮ್ಗೆ makeup ತುಂಬಾ ಹೊತ್ತಿರುತ್ತೆ. ಇವಾಗ ನೀರ್ನಲ್ಲೆಲ್ಲ ಇಳಿಬೇಕು ಅಂತಂದವರು ಇದನ್ನ ಯೂಸ್ ಮಾಡ್ಬೋದು. ಇದನ್ನ pan cake ಅಂತ ಹೇಳ್ತಾರೆ. So oil control pan cake waterproof pan cake ಅಂತ. ಇದು pan cake makeup. And waterproof ಬೇಕು ಅಂತ ಹೇಳ್ದವ್ರಿಗೆ ಈ ಪ್ರಾಡಕ್ಟ್ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಹೆಂಗ್ ಯೂಸ್ ಮಾಡಬೇಕು? ಫೌಂಡೇಶನ್ ಹಚ್ಕೊಂಡ್ಮೇಲೆ ಒಂದ್ಸತಿ ಇದನ್ನ ಕಂಪ್ಲೀಟ್ ಫೇಸ್ ಮೇಲೆ ಲೈಟ್ ಆಗಿ ಬ್ರಷ್ ಮಾಡ್ಕೋಬೇಕು. ಅಂಡ್ then compact ನ ಯೂಸ್ ಮಾಡ್ಕೊಂಡು makeup ಫಿನಿಶ್ ಮಾಡ್ಕೋಬಹುದು. ಸೊ ನೀರೆಲ್ಲ ಹಾಕಿ ಮುಖಕ್ಕೆ ನೀರ್ ಸ್ಪ್ರೇ ಮಾಡಿ makeup ಹೋಗಲ್ಲ ಅಂತೆಲ್ಲ ತೋರಿಸೋದು ಈ ಪ್ರಾಡಕ್ಟ್ ಯೂಸ್ ಮಾಡಿಕೊಂಡು. ಸೊ ಇದೊಂದು ನಾನು ಪರ್ಚೇಸ್ ಮಾಡಿದ್ದೀನಿ. ಜಸ್ಟ್ 270 280 ರುಪೀಸಲ್ಲಿ ಸಿಗುತ್ತೆ. ಸೊ ನೋಡಿದ್ರಲ್ಲ, ಈ ಪ್ರಾಡಕ್ಟ್ಸ್ ಎಲ್ಲ ನಾನು ಡಿಫ್ರೆಂಟ್ ಸ್ಕಿನ್ ಟೈಪ್ಸ್ಗೆ ಡಿಫ್ರೆಂಟ್ ಪರ್ಪಸ್ಗೆ ನಾನು ಪರ್ಚೇಸ್ ಮಾಡಿರುವಂಥದ್ದು. ಅಂಡ್ ಎಲ್ಲ ಕೂಡ ಆಲ್ಮೋಸ್ಟ್ 500 ಒಳಗಡೆನೆ ಇದೆ ಈ ಪ್ರಾಡಕ್ಟ್ಸ್ ಎಲ್ಲ. ನೀವು ಕೂಡ ಕಾಸ್ಟ್ನ ನೋಡಿಕೊಂಡು ಇದನ್ನ ಪರ್ಚೇಸ್ ಮಾಡ್ಬೋದು. ಈ ಪ್ರತಿಯೊಂದು ಪ್ರಾಡಕ್ಟ್ ಡೀಟೇಲ್ಸ್ನ ಕೂಡ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ. ನೀವು ಆ ಲಿಂಕ್ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಆಗಿ ಆ ಪ್ರಾಡಕ್ಟ್ನ ನೈಕಾನಲ್ಲಿ ನೋಡ್ಬೋದು. I hope ನಿಮ್ಗೆ ಈ Nykaa haul ಇಷ್ಟ ಆಯ್ತು ಅಂತ. ಯಾವಾಗ್ಲೂ ಈ ಡಿಸ್ಕೌಂಟ್ಸ್ ಇದ್ದಾಗ ಅಥವಾ ಆಫರ್ಸ್ ಇದ್ದಾಗ ಪರ್ಚೇಸ್ ಮಾಡಿ. ಸೊ ಬ್ರ್ಯಾಂಡ್ ಅಲ್ಲಿ ಆಗ್ಲಿ ಕಾಸ್ಟ್ ಅಲ್ಲಿ ಆಗ್ಲಿ ತುಂಬಾ ವರ್ಕೌಟ್ ಆಗುತ್ತೆ. ಅಂಡ್ ಯಾವಾಗ್ಲೂ ಈ ತರ ಚಿಕ್ಕ ಪ್ರಾಡಕ್ಟ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿ. ಸೊ ಇವಾಗ toner ಅಂದ್ರೆ ನಾವು ಎವ್ರಿ ಡೇ ಮಾರ್ನಿಂಗ್ ಈವ್ನಿಂಗ್ ಹಾಕುವಂಥದ್ದು. ಸೊ toner ಈ ತರದೆಲ್ಲ ಚಿಕ್ಕ ಚಿಕ್ಕ ಪ್ರಾಡಕ್ಟ್ ಅಲ್ಲಿ ಫಸ್ಟ್ ಟ್ರೈ ಮಾಡಿ, ನಿಮ್ಗೆ ಸೂಟ್ ಆಗ್ತಿದೆ, ನಿಮ್ಗೆ ರಿಸಲ್ಟ್ ಬರ್ತಿದೆ ಅಂದಾಗ ದೊಡ್ಡ ಪ್ರಾಡಕ್ಟ್ ಮೇಲೆ ಇನ್ವೆಸ್ಟ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂಡ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲೀಸ್ಗೆ ಕೂಡ ಶೇರ್ ಮಾಡಿ. ಮುಂದಿನ ವಿಡಿಯೋನಲ್ಲಿ ಈ makeup ಪ್ರಾಡಕ್ಟ್ನ ಯೂಸ್ ಮಾಡಿಕೊಂಡು makeup ಯಾವ ರೀತಿ ನಾನು ಕ್ರಿಯೇಟ್ ಮಾಡಿದ್ದೀನಿ ಅನ್ನೋದನ್ನ ನೋಡೋಣ. See you in the next video. Bye.